ಸೋಮವಾರ ದಾಂಡೇಲಿ ತಾಲೂಕಿನಲ್ಲಿ ಪುನಃ 21 ಕೊರೋನಾ ಸೋಂಕಿತ ಪ್ರಕರಣಗಳು ದೃಢಪಟ್ಟಿವೆ. ಅದರಂತೆ ಇಂದು ಒಂಬತ್ತು ಸೋಂಕಿತರು ಗುಣಮುಖರಾಗಿ ಮನೆಗೆ ಮರಳಿದ್ದಾರೆ. ಆದರೆ ಕಳೆದೊಂದು ವಾರದಿಂದ ಶಾಂತವಾಗಿದ್ದ ಕಿಲ್ಲರ್ ಕೊರೋನಾ ಸೋಮವಾರ ಮತ್ತೊಮ್ಮೆ ರುದ್ರನರ್ತನ ನಡೆಸಿದೆ. ಎರಡನೇ ಅಲೆಯ ಕೊರೋನಾ ಕೂಪದಲ್ಲಿ ಸಿಲುಕಿದ್ದ ಒಟ್ಟು ಮೂವರು ಇಂದು ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾರೆ. ಇದರಿಂದಾಗಿ ಎರಡನೇ ಅಲೆಯ ಕೊರೋನಾ ಸುನಾಮಿಯಲ್ಲಿ ಒಟ್ಟು 76 ಸೋಂಕಿತರು ಪ್ರಾಣ ಕಳೆದುಕೊಂಡಂತಾಗಿದೆ. ಇದರಿಂದಾಗಿ ಒಂದನೇ ಅಲೆ ಮತ್ತು ಎರಡನೇ ಅಲೆ ಸೇರಿ ಕೊರೋನಾರ್ಭಟದಲ್ಲಿ ಸಿಲುಕಿ ಮೃತಪಟ್ಟವರ ಸಂಖ್ಯೆ 105ಕ್ಕೆ ಏರಿಕೆಯಾಗಿದೆ. ಇಂದು ದೃಢಪಟ್ಟಿರುವ 21 ಸೋಂಕಿತ ಪ್ರಕರಣಗಳಿಂದ ಒಟ್ಟು ಸೋಂಕಿತರ ಸಂಖ್ಯೆ 2403ಕ್ಕೆ ಏರಿಕೆಯಾಗಿದೆ. ಅದರಂತೆ ಇದುವರೆಗೆ ಎರಡನೇ ಅಲೆಯ ಕೊರೋನಾ ಸೋಂಕಿನ ಬಲೆಗೆ ಸಿಲುಕಿದ್ದ ಒಟ್ಟು 2143 ಜನರು ಗುಣಮುಖರಾಗಿ ಮನೆಗೆ ಮರಳಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲಿ 34 ಸೋಂಕಿತರು ಮತ್ತು ಹೋಮ್ ಐಸೋಲೇಷನ್ನಲ್ಲಿ 150 ಸೋಂಕಿತರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇದರಿಂದಾಗಿ ಸಕ್ರಿಯ ಸೋಂಕಿತ ಪ್ರಕರಣಗಳ ಸಂಖ್ಯೆ 184ಕ್ಕೆ ತಲುಪಿದೆ. ಈಗಾಗಲೇ ಜಿಲ್ಲಾಡಳಿತ ದಾಂಡೇಲಿ ನಗರವನ್ನು ಮೈಕ್ರೋ ಕಂಟೈನ್ಮೆಂಟ್ ಝೋನ್ ಎಂದು ಪರಿಗಣಿಸಿರುವ ಕಾರಣ ದಾಂಡೇಲಿ ತಾಲೂಕಾಡಳಿತ ನಗರದಲ್ಲಿ ಜೂನ್ 14ರ ಮುಂಜಾನೆ 6 ಗಂಟೆಯವರೆಗೆ ಸೀಲ್ ಡೌನ್ ಮುಂದುವರಿಸಿದೆ. ಈ ನಡುವೆ ಹೊಲ, ತೋಟ ಮತ್ತು ಹಣ್ಣಿನ ವ್ಯಾಪಾರಿಗಳಿಗೆ ಮಾತ್ರ ನಿಯಮದಲ್ಲಿ ಸಡಿಲಿಕೆ ಮಾಡಲಾಗಿದೆ. ಅದರಂತೆ ಹೋಟೆಲ್ಗಳಿಗೆ ಪಾರ್ಸೆಲ್ ನೀಡಲು ಮಾತ್ರ ಅವಕಾಶ ನೀಡಲಾಗಿದೆ. ಆದರೆ ಸಾರ್ವಜನಿಕರ ಓಡಾಟವೇ ಇಲ್ಲದ ಕಾರಣ ಹೋಟೆಲ್ ಮಾಲೀಕರು ಹೋಟೆಲ್ಗಳನ್ನು ತೆರೆಯಲು ನಿರಾಸಕ್ತಿ ತೋರಿಸಿದ್ದಾರೆ. ಇನ್ನುಳಿದಂತೆ ವಾರ್ಡ್ಗಳಲ್ಲಿ ಮಾತ್ರ ದಿನನಿತ್ಯದ ಅಗತ್ಯ ವಸ್ತುಗಳನ್ನು ಪೂರೈಸಲು ಅವಕಾಶ ಮಾಡಿಕೊಡಲಾಗಿದೆ. ಹಾಗೆ ಎಣ್ಣೆ ಪ್ರಿಯರು ಎಂದಿನಂತೆ ನಿರಾಸೆಗೊಳಗಾಗಿದ್ದು, ಜೂನ್ 14ರವರೆಗೆ ಎಣ್ಣೆ ಅಂಗಡಿಗಳು ಸಂಪೂರ್ಣವಾಗಿ ಮುಚ್ಚಿರಲಿವೆ.